ಖಂಡಿತವಾಗಿಯೂ ಅವರು ಹೇಳಿರ್ತಕ್ಕಂಥ ಹಲವಾರು ವಿಷಯಗಳು, ಯಾಕಂತ ಹೇಳಿದ್ರೆ ನಮ್ಮ ಇಲಾಖೆಯ ಒಂದು ಅತ್ಯಂತ ಪ್ರಮುಖ ಸೇವೆ ಮಾಡೋದ್ರಲ್ಲಿ ಬಹಳ ಮುಂಚೂಣಿಯಲ್ಲಿ ಇರ್ತಕ್ಕಂಥವರೇ ನಮ್ಮ ಆಶಾ ಕಾರ್ಯಕರ್ತರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಅಲ್ವಾ? ಆದ್ರಿಂದ ತಾವುಗಳು ಬಹಳ ವರ್ಷಗಳಿಂದ ಕೆಲಸ ಮಾಡಿಕೊಂಡು ಸೇವೆ ನೀಡ್ತಾ ಇರ್ತಕ್ಕಂಥದ್ರ ಬಗ್ಗೆ ನಿಮಗೆ ಎಲ್ಲ ಕಡೆ ಪ್ರಶಂಸೆನೂ ಕೂಡ ಇದೆ, ಎಲ್ಲ ಕಡೆ ನಿಮಗೆ ಗೌರವ ಕೂಡ ಸಿಗ್ತದೆ. ಮತ್ತು ನಿಮಗೆ ಒಂದು ಆ ಒಂದು ಕೆಲಸ ಮಾಡೋದ್ರಲ್ಲಿ ನಿಮಗೂ ಕೂಡ ಒಂದು ರೀತಿ ಆತ್ಮತೃಪ್ತಿ ಕೂಡ ಇದೆ. ಅವರು ಒಳ್ಳೆಯ ಸೇವೆ ಜನರಿಗೋಸ್ಕರ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ಇದೆ. ಅದು ಒಂದು ಅಂಶ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಹಲವಾರು ವಿಷಯಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ರು, ತಮಗೆಲ್ಲ ಗೊತ್ತಿದೆ. ನಾವು ಅವತ್ತು ಹೇಳಿದ್ದು ಕನಿಷ್ಠ 10,000 ರೂಪಾಯಿ ಬರುವ ರೀತಿಯಾಗಿ ನಾವು ಮಾಡ್ತೀವಿ ಆಶಾ ಕಾರ್ಯಕರ್ತರಿಗೆ ಅಂತ ಕಳೆದ ಒಂದು ಫೆಬ್ರವರಿ ತಿಂಗಳಲ್ಲಿ ಅವಾಗ ನಾವು ಹೇಳಿರ್ತಕ್ಕಂಥದ್ದು. ಆಮೇಲೆ ಮುಖ್ಯಮಂತ್ರಿಯವರು ಕೂಡ ಆಯುರ್ವೇದದಲ್ಲಿ ಘೋಷಣೆ ಕೂಡ ಮಾಡಿದ್ರು, ಆಶಾ ಕಾರ್ಯಕರ್ತರಿಗೆ 1,000 ರೂಪಾಯಿನ ಹೆಚ್ಚು ಮಾಡ್ತಾ ಇದೀವಿ ಅಂತ ಕೂಡ ಘೋಷಣೆ ಮಾಡಿದ್ರು. ಇಲ್ಲ ಇಲ್ಲ, ಅವ್ರ ಆಯುರ್ವೇದದಲ್ಲಿ 1,000 ರೂಪಾಯಿ ಅಂತ ಘೋಷಣೆ ಮಾಡಿ, ಬೇರೆ ಏನೇನು ಹೇಳಲಿಲ್ಲ. ಟೀಮ್ ಬೇಸ್ಡ್ ಇನ್ಸೆಂಟಿವ್, ಹೌದೌದು, ಟೀಮ್ ಬೇಸ್ಡ್ ಇನ್ಸೆಂಟಿವ್ ಮಾದರಿ ಮಾಡ್ತೀವಿ ಅಂತ ನಾವು ಹೇಳ್ದೋ. ಅದರಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಇಲ್ಲ, ನಾವು ಎಲ್ಲ ಆಶಾ ಕಾರ್ಯಕರ್ತರಿಗೆ 1,000 ರೂಪಾಯಿ ಅಂತ ಅವರ ಆಯುರ್ವೇದ ಭಾಷಣ ನಾನು ಹೇಳ್ತಾ ಇರುವಂತದ್ದು, ಭಾಷಣ ಹೇಳ್ತಾ ಇರೋದು, ಆದೇಶದ ಹೇಳ್ತಾ ಇಲ್ಲ, ಭಾಷಣ ಹೇಳ್ತಾ ಇರೋದು, ಆಯ್ತಾ, ಎಲ್ಲರಿಗೂ ಅಂತ ಹೇಳುದು. ಆಮೇಲೆ ಏನಾಯ್ತು ಅಂತ ಹೇಳಿದ್ರೆ, ನಮ್ಮಲ್ಲಿ ಸುಮಾರು 23,000 ಆಶಾ ಕಾರ್ಯಕರ್ತರಿಗೆ 7,000 ರೂಪಾಯಿ ಬರ್ತಾ ಇತ್ತು ಎಲ್ಲ ಸೇರಿ ತಿಂಗಳಿಗೆ. ಯಾಕಂದ್ರೆ ನಾವು ಬಂದ್ಮೇಲೆನೆ ನಿಮಗೆ ಕನಿಷ್ಠ 8,000 ರೂಪಾಯಿಯನ್ನ ಕೊಡಬೇಕು. ಯಾವುದೇ ಒಂದು ಇನ್ಸೆಂಟಿವ್ ಅದು ನೀವು ಫಿಲ್ ಮಾಡಿದ್ದೀರಾ ಇಲ್ವಾ, ಅಪ್ಲೋಡ್ ಆಗಿದೆಯಲ್ಲ ಏನನ್ನು ಕೂಡ ನೋಡಿದ್ರೆ ನೇರವಾಗಿ ನಮಗೆ ಕನಿಷ್ಠ 8,000 ರೂಪಾಯಿ ಬರುವಂತ ರೀತಿಯಲ್ಲಿ ಅವಾಗ ನಾವು ಮಾಡಿದ್ದು. ನೀವೆಲ್ಲ ಬಂದು ಹೇಳಿದ್ಮೇಲೆ ಅವಾಗ ನಾವು ಮಾಡಿದ್ದು, ಆ ಅಮೌಂಟ್ ಮೊದಲೇ ಕೊಡೋಕೆ ಶುರು ಮಾಡಿದ್ದು. ನಾಳೆ ನಿಮಿಷ ಕೇಳಿ, ಎಲ್ಲ ಪೂರ್ತಿ ಕೇಳಿ. ಅದಕ್ಕೆ ಅದರಲ್ಲಿ 23,000 ಏನು ಆಶಾ ಕಾರ್ಯಕರ್ತರು ಅವ್ರು, ಯಾಕಂದ್ರೆ ಅವರು ಈ ನಗರ ಪ್ರದೇಶ ಮತ್ತು ಇಂಥ ಪ್ರದೇಶದಲ್ಲಿ ಇರೋದ್ರಿಂದ ಅವ್ರಿಗೆ 1,000 ರೂಪಾಯಿ ಕಮ್ಮಿ ಇತ್ತು. ಸೊ ಅವ್ರಿಗೂ ಕೂಡ ನಾವು ಆ 1,000 ರೂಪಾಯಿ ಈ ವರ್ಷ ಹೆಚ್ಚು ಮಾಡಿದ್ವು, ಅವ್ರಿಗೂ 8,000 ಆಯ್ತು. ಇನ್ನು ಉಳಿದಿರೋರ್ಗೆ ಏನು ತಿಂಗಳಿಗೆ 8,000 ಬರ್ತಾ ಇದೆ, ಅದು ಅವ್ರಿಗೂ 8,000, ಎಲ್ಲರೂ ಸಮಾನಾಂತರವಾಗಿ ಬರುವಂತ ರೀತಿಯಲ್ಲಿ ಮಾಡಿದ್ವು, ಆಯ್ತಾ.
ಮತ್ತು ನಮ್ಮಲ್ಲಿ ಎಲ್ರಿಗೂ, ಯಾಕಂದ್ರೆ ಕೆಲವು ಆಶಾ ಯಾರು ಈ ಅರ್ಬನ್ ಏರಿಯಾ ಬಿಟ್ಟು ರೂರಲ್ ಏರಿಯಾಗಳು ಮಾಡ್ತಾ ಇರ್ತಕ್ಕಂಥವ್ರಿಗೆ ಹೆಚ್ಚು ಬರ್ತದೆ. ನಗರ ಪ್ರದೇಶದಲ್ಲಿ ಇರೋರಿಗೆ 1,000 ಕಮ್ಮಿ ಬರ್ತಾ ಇತ್ತು. ಅದನ್ನು ನಾವು ಏಕರೂಪಕ್ಕೆ ತಗೊಂಡು ಬಂದು ಆಮೇಲೆ ನಾವು ಇನ್ನೂ 1,000 ರೂಪಾಯಿ ಕೇವಲ ಏನು ಟೀಮ್ ಇನ್ಸೆಂಟಿವ್ ಪ್ರಕಾರ ನಾವು ಇವರು ಕೊಟ್ಟರೆ ಇವ್ರು ಮತ್ತೆ 1,000 ರೂಪಾಯಿ ಕಮ್ಮಿ ಆಗಿರೋದು ಯಾರಿಗೆ, ನಗರದ ಆಶಾ ಕಾರ್ಯಕರ್ತರಿಗೆ. ಅದಾದ್ಮೇಲೆ ಏನಾಯ್ತು ಅಂತ ಹೇಳಿದ್ರೆ, ನಾವು ಕೇಂದ್ರ ಸರ್ಕಾರದ ಜೊತೆ ಮಾತನಾಡ್ತಾ ಇದ್ದು. ಈಗ ನಮ್ಮಲ್ಲಿ ಇರುವಂತ ಮಾಹಿತಿ ಏನಂತ ಹೇಳಿದ್ರೆ, ಈ ಏನು ಒಟ್ಟು ಸುಮಾರು 40,000 ಆಶಾ ಕಾರ್ಯಕರ್ತರು ಇದ್ದಾರೆ. ಈ 40,000 ಆಶಾ ಕಾರ್ಯಕರ್ತರಲ್ಲಿ ಸುಮಾರು 35% ಅಷ್ಟು ಅವರಿಗೆ 10,000ದಿಂದ 15,000 ರೂಪಾಯಿವರೆಗೂ ತಿಂಗಳಿಗೆ ಬರ್ತಾ ಇದೆ. ನಾವು ತಿಂಗಳಿಗೆ ಎಷ್ಟು ವೇತನ, ನಾವು ಎಷ್ಟು ಗೌರವಧನ ಕೊಡ್ತೀವಿ, ಒಂದ್ ನಿಮಿಷ ತಾಳಿ ಅಮ್ಮ, ನಾನೇನು ನಿಮ್ಗೆ ದಾರಿ ತಪ್ಪಿಸ್ತಾ ಇಲ್ಲ, ಎಲ್ಲ ಚೆಕ್ ಮಾಡ್ತೀವಿ, ಪಾಸ್ಬುಕ್ ಚೆಕ್ ಮಾಡ್ತೀವಿ. ಕೆಲವ್ರಿಗೆ 15,000 ಕೂಡ ಮಾಡ್ತಾ ಇದ್ದಾರೆ, ಕೆಲವರು, ಎಲ್ಲರೂ ಅಲ್ಲ. ನಾನ್ ಬೇಕಾದ್ರೆ ಯಾರ್ಯಾರಿಗೆ ಅಂತ ಅದನ್ನು ಹೆಸರು ಸಮೇತ ಬೇಕಾದ್ರೆ ಕೊಡ್ತೀನಿ, ಆಯ್ತಾ? ತಾಳಿ ಅಮ್ಮ ನಿಮಿಷ. ನಾನು ನೋಡಿ, ನೀವು ಮಾತಾಡಿದಾಗ ನಾನೆಲ್ಲ ಕೇಳಿದೆ. ಈಗ ನೀವು ನನ್ನ ಮಾತಾಡೋದಕ್ಕೆ ಬೆಳೆದೆ ಅಂದ್ರೆ ನಾನು ಯಾಕೆ ಕರೆಸಿದ್ದೀರಾ ಇಲ್ಲಿ? ಈಗ ನಾನು ಹೇಳ್ತಾ ಇರುವಂತದ್ದು ನಮ್ಮ ಹತ್ರ ಇರುವಂತ ಅಧಿಕೃತ ಮಾಹಿತಿ. ಸುಮಾರು 34-35% ಜನರಿಗೆ, ಆಶಾ ಕಾರ್ಯಕರ್ತರಿಗೆ 10,000ದಿಂದ 10,000, 10,500, 11, 12, ಕೆಲವರು 15,000, ಕೆಲವರು 15,000ಕ್ಕಿಂತ ಸ್ವಲ್ಪ ಮೇಲಿರೋರು ಕೂಡ ಕೆಲವರು ಇದ್ದಾರೆ. ಅದೇನೇ ಇರಲಿ, ಅದೊಂದ್ ಕಡೆ. ಇನ್ನೊಂದು ಸುಮಾರು 40% ಅಷ್ಟು ಆಶಾ ಕಾರ್ಯಕರ್ತರಿಗೆ, 35ರಿಂದ 40% ಹೆಚ್ಚು ಕಡಿಮೆ ಅಷ್ಟು ಆಶಾ ಕಾರ್ಯಕರ್ತರಿಗೆ 9,000ದಿಂದ 10,000 ಬರ್ತಾ ಇದೆ. ಆಮೇಲೆ ಸುಮಾರು 30% ಹೆಚ್ಚು ಕಡಿಮೆ ಅವ್ರಿಗೆ 8,000ದಿಂದ 9,000 ರೂಪಾಯಿ ಬರ್ತಾ ಇದೆ. ಇನ್ಸೆಂಟಿವ್ ಎಲ್ಲ, ನಿಮ್ಮ ಗೌರವಧನ ಎಲ್ಲ ಸೇರಿ. ಇದು ನಮ್ಮಲ್ಲಿ ಪ್ರತಿ ತಿಂಗಳು ಏನ್ ನಾವು ಗೌರವಧನ ಮತ್ತು ಎಲ್ಲ ಇನ್ಸೆಂಟಿವ್ ದುಡ್ಡು ನಮ್ಮ ಬ್ಯಾಂಕ್, ನಮ್ಮ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಇದೆ, ಅದು ನಿಮ್ಮ ಸಂಘದ ಯೂನಿಯನ್ ಅವ್ರಿಗೂ ಕೂಡ ಕೊಡ್ತೀನಿ, ನಾನು ಎಲ್ಲ ಮಾಹಿತಿ ಕೊಡ್ತೀನಿ. ಇದು ಇರುವಂತದ್ದು. ಸೊ ಕೆಲವರಿಗೆ ಜಾಸ್ತಿನೂ ಇದೆ, ಕೆಲವರಿಗೆ ಹತ್ತಿರದಲ್ಲಿದ್ದಾರೆ, ಕೆಲವರು ಸ್ವಲ್ಪ ಹಿಂದೆ ಇದ್ದಾರೆ. ಯಾಕೆ ಈ ತರ ತಾರತಮ್ಯ ಆಗ್ತದೆ ಅಂತ ಹೇಳಿದ್ರೆ, ಕೆಲವರಿಗೆ ಅವರಲ್ಲಿರುವಂತಹ ಜನಸಂಖ್ಯೆ ಏನ್ ನೋಡ್ಕೋಬೇಕಾಗಿರುವಂತದ್ದು ಬಹಳ ಕಮ್ಮಿ ಆಗೋಗಿದೆ. ಅಲ್ಲಿ ಜನಸಂಖ್ಯೆ ಇಲ್ಲ, ನಿಮ್ಗೆ ಇನ್ಸೆಂಟಿವ್ ಜಾಸ್ತಿ ನಿಮಗೆ ಸಂಪಾದನೆ ಮಾಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಇರುವಂತ ಜನ ಅಲ್ಲಿ ಅಷ್ಟೇ ಕಮ್ಮಿ ಆಗ್ಬಿಟ್ಟಿದೆ. ಕೆಲವರಿಗೆ ಪಾಪ್ಯುಲೇಷನ್ ಹೆಚ್ಚಿದೆ, ಅವ್ರಿಗೆ ಹೆಚ್ಚು ಜನ ಅವ್ರ ಸೇವೆ ಕೊಡ್ತಾ ಇದ್ದಾರೆ, ಅವ್ರಿಗೆ ಹೆಚ್ಚು ಇನ್ಸೆಂಟಿವ್ ಬರ್ತಾ ಇದೆ. ಈ ಕಾರಣಗಳಿಂದ ಅದಾಗ್ತಾ ಇದೆ ಹೊರತು ನಿಮ್ಮ ತಪ್ಪಂತ ನಾನು ಹೇಳ್ತಾ ಇಲ್ಲ. ಅದು ಇರುವಂತ ಒಂದು ಏನು ಆ ಆಧಾರದ ಮೇಲೆ ಆಗ್ತಾ ಇರುವಂತದ್ದು. ಸೊ ಅದನ್ನ ಯಾವ ರೀತಿ ಪರಿಷ್ಕರಣೆ ಮಾಡಬೇಕು ಅದರ ಬಗ್ಗೆ, ಯಾಕಂದ್ರೆ ನಿಮ್ಗೆ ಜನಸಂಖ್ಯೆ ಕಮ್ಮಿ ಇದೆ, ಕಮ್ಮಿ ಆಗಿದ್ರೆ ಅಥವಾ ನಿಮ್ಮ ಪ್ರದೇಶ ಕಮ್ಮಿ ಆಗಿದ್ರೆ ಅದನ್ನ ಇನ್ನೊಂದು ಹೆಚ್ಚು ಹೆಚ್ಚು ಮಾಡ್ಕೊಂಡಾಗ ನಿಮ್ಗೂ ಕೂಡ ಆ ಇನ್ಸೆಂಟಿವ್ ಅಮೌಂಟ್ ಜಾಸ್ತಿ ಆಗ್ತದೆ. ಸೊ ಅದು ಒಂದ್ ಕಡೆ ಮಾಡ್ತಕ್ಕಂಥದ್ದು. ಇನ್ನೊಂದು, ನಾವು ಕೇಂದ್ರ ಸರ್ಕಾರ ಕೂಡ ನಾನು ಹೋಗಿ ಡೆಲ್ಲಿಗೆ ಹೋಗಿದ್ದೆ. ನೀವು ಸ್ಕೀಮ್ ಅನ್ನ ಹಿಂದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಇದು ಪ್ರಾರಂಭ ಆಯ್ತು. ಈಗ ಈ ಆಶಾ ಒಂದು ಕಾರ್ಯಕರ್ತರಿಗೆ ನೀವೇನು ಕೊಡ್ತಾ ಇಲ್ಲ, ಗೌರವಧನ ಏನು ರಾಜ್ಯ ನಮ್ಮ ರಾಜ್ಯನೇ ಬಹುತೇಕ ಈಗ ಹಿಂದೆ 5,000 ಇತ್ತು, ಈಗ 5,000 ಅರವತ್ತು ಕೊಡ್ತಾ ಇರೋದು, 5,000 ಕೊಡ್ತಾ ಇದೀವಿ. ನಿಮ್ಮಿಂದ 1,000 ಏನೋ ಕೊಡ್ತಾ ಇದ್ದಾರೆ ಅವರು ಗೌರವಧನ, 2,000 ಗೌರವ, ನೀವು ಹೆಚ್ಚು ಮಾಡಿ ಅಂತ ನಾವು ಹೇಳಿದ್ದೀವಿ. ಸೊ ಆಮೇಲೆ ಈಗ ಅವರೊಂದು ಮೀಟ್, ನಾವು ಅದಕ್ಕೇನೆ ನಾವು ಕೂಡ ದುಡ್ಡು ಇಟ್ಕೊಂಡಿದ್ದೇವೆ. ಅವರು ನಮ್ಮ ಜೊತೆ ಚರ್ಚೆ ಮಾಡಿದಾಗ 1,500 ರೂಪಾಯಿವರೆಗೂ ಮಾಡ್ತೀವಿ. ಅದರಲ್ಲಿ ನಮ್ದು ಅವ್ರದ್ದು ಇಬ್ಬರು ಶೇರ್ ಇರ್ತದೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ. ಅದಕ್ಕೆ ನಾವು ದುಡ್ಡು ಕೊಡೋದಕ್ಕೆ ನಮ್ಮ ಹತ್ರ ದುಡ್ಡು ಇಟ್ಕೊಂಡಿದ್ದೀವಿ. ಈಗ ಕೇಂದ್ರದವರು ಇನ್ನೂ ಕೂಡ ನಮಗೆ ಅವರು ಕೇವಲ ಮೀಟಿಂಗ್ ಮಾಡಿ 1,500 ರೂಪಾಯಿ ಮಾಡ್ತೀವಿ ಅಂತ ಹೇಳಿದರೆ ಹೊರತು ಇನ್ನೂ ಕೂಡ ಅವರು ನಮ್ಗೆ ಯಾವುದೇ ಸ್ಪಷ್ಟ ಆದೇಶ ಕೂಡ ಜಿಯೋ ಆಗ್ಲಿ ಗೌರ್ಮೆಂಟ್ ಆದೇಶ ಆಗ್ಲಿ ಬಂದಿಲ್ಲ. ಎರಡನೇದು, ನಮ್ಗೆ ಯಾವಾಗ ಅವರು ಅವರ ಶೇರನ್ನ ಏನ್ ಹೆಚ್ಚುವರಿ ಹಣವನ್ನ ಕೊಡಬೇಕು ಅದು ನಮಗೆ ಕೊಟ್ಟಾಗ ನಮ್ಮ ಕಡೆಯಿಂದ ನಿಮ್ಗೂ ಕೂಡ ಕೊಡೋದಕ್ಕೆ ನಾವು ನಮ್ಮ ಹತ್ರ ದುಡ್ಡು ಇಟ್ಕೊಂಡಿದ್ದೇವೆ. ಯಾಕಂದ್ರೆ ನಮ್ಗೆ ಮುಖ್ಯಮಂತ್ರಿಯವರು ಇನ್ನೊಂದು 1,000 ರೂಪಾಯಿ ಏನಿದೆ ಸುಮಾರು ಅದರಲ್ಲಿ ನಮಗೊಂದು 20 ಕೋಟಿ ರೂಪಾಯಿ ಇದೆ. ಆ 20 ಕೋಟಿ ರೂಪಾಯಿನ ನಾವು ಇದಕ್ಕೋಸ್ಕರ ಇಟ್ಕೊಂಡಿದ್ದೇವೆ. ಕೇಂದ್ರದ ಶೇರು ತಗೊಂಡು ನಮ್ಮ ಶೇರು ತಗೊಂಡು ಕೊಟ್ಟರೆ ನಿಮ್ಗೆ ಅವಾಗ 1,500 ರೂಪಾಯಿ ಆಗ್ತದೆ. ಈಗ ಇನ್ನೂ ಅವರು ಹೆಚ್ಚುವರಿ ಹಣ ಕೊಡ್ತಕ್ಕಂಥದ್ರ ಬಗ್ಗೆ ಇನ್ನೂ ನಮಗೆ ಪ್ರಸ್ತಾವ ಏನೂ ಅವರು ಕಳ್ಸಿಕೊಟ್ಟಿಲ್ಲ. ಕೇವಲ ಅಲ್ಲಿ ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ ಹೊರತು ಇದುವರೆಗೂ ಏನು ಬಂದಿಲ್ಲ. ಮತ್ತೆ ಈ ವರ್ಷ ನಮ್ಗೆ NHM ಅಡಿಯಲ್ಲಿ ಸುಮಾರು 500 ಕೋಟಿ ರೂಪಾಯಿಯಷ್ಟು ಹಣವನ್ನ ಕಮ್ಮಿ ಕೊಡೋದು ಕೂಡ ಅವ್ರು ತೀರ್ಮಾನ ಮಾಡ್ಬಿಟ್ಟಿದ್ದಾರೆ. ನಮ್ಗೆ ಇರುವಂತ ಪ್ರೋಗ್ರಾಮ್ಗೂ ಕೂಡ ಅದು ಬಹಳ ದೊಡ್ಡ ಸಮಸ್ಯೆ ಆಗಿದೆ. ಅನೇಕ ಕಾರ್ಯಕ್ರಮಗಳು ತೊಂದರೆ ಆಗ್ತಾ ಉಂಟು. 500 ಕೋಟಿ ಅದು ಕಮ್ಮಿ ಮಾಡಿದ್ದಾರೆ. ಇದನ್ನು ಕೂಡ ಅವರು ಅವರ ಕಮಿಟ್ಮೆಂಟ್ ಪ್ರಕಾರ ಇನ್ನೂ ಅವ್ರು ನಡ್ಕೊಂಡಿಲ್ಲ. ಸೊ ನಾವು ಅದಾಗಿದ ತಕ್ಷಣ ನಮ್ಮ ಶೇರನ್ನು ಸೇರಿಸಿ ಅವರು 60-40, ಅವ್ರು 60% ನಮ್ 40% ಎರಡು ಸೇರಿಸಿ ನಿಮ್ಗೆ ಆ 1,500 ಕೊಡೋದಕ್ಕೆ ನಮ್ಮಲ್ಲಿ ಯಾವುದೇ ಅಭ್ಯಂತರ ಇಲ್ಲ. ಅದು ನಾವು ಕಾಯ್ತಾ ಇದೀವಿ. ಅದ್ರ ಯಾವಾಗ ಮಾಡ್ತಾರೆ, ಹೇಗ್ ಮಾಡ್ತಾರೆ ಅಂತ ಬೇರೆ ರಾಜ್ಯಗಳು ಕೂಡ ಅದೇ ಪ್ರಕಾರ ನೋಡ್ತಾ ಇದ್ದಾರೆ.